ಚಾಕ್ಲೇಟ್ ಏನ ಹಾಳಾಯ್ತದ ಬಿಡ್ತೋ ಗೊತ್ತಿಲ್ರಿ ನಮಗೆ. ಬೈ ಚಾಕ್ಲೇಟ್ कहाँ जाता है?
वो चॉकलेट नहीं है सर, वो ऑयल है।
ಆಯಿಲ್. ಈಗ ಬಟ್ಟೆ ಹಾಕೊಂಡು ಹೋಗ್ಲತ್ತೀವಿ. ನಮ್ಮದು ಯೂಟ್ಯೂಬ್ ಚಾನಲ್ ನಮ್ಮದು.
मनी अब तो मेरा
ನಮ್ಮ ನಂಗೆ ಒದ್ಲಿದ್ದಿಲ್ಲ ತಳಿಕೆ. ಸೊ ನಾನು ಹಾಸ್ಪಿಟಲ್ನಾಗ ಇದ್ದೆ ರೀ. ಹಾಸ್ಪಿಟಲ್ ಅನ್ನೋದಕ್ಕೆ ಅಂದ್ರೆ ರಿಹ್ಯಾಬ್ ಸೆಂಟರು. ಇಲ್ಲಿ ನೋಡ್ಬೋದು ನೀವು. ಆ್ಯಕ್ಚುಲಿ ಹಿಂಗೆ ಶೇರಿಂಗ್ ರೂಮ್ನಾಗ ಇದ್ದೆವು. ಅಲ್ಲೊಬ್ಬರ ಈ ಕಡೆ ಒಬ್ರು ಇದ್ದೀವಿ. ನಮ್ಮ ಮಮ್ಮಿ ನಂಗೆ ಒದ್ಲಿದ್ದಿಲ್ಲ ತಳಿಕೆ. ಫುಲ್ ಅವ್ರು ಹೆಂಗಾರ ಅಂದ್ರೆ ಫುಲ್ ಸೈಕ್. ಇಲ್ಲಿ ಇದ್ದೀನಲ್ರಿ ಭಾಳ. ನಮ್ಮ ಮಮ್ಮಿಗೆ ಬಿಟ್ಟು ಹೋಗ್ಲಕ್ಕೆ ಆಗಲೇ ಹೊಂಟಿಲ್ಲ. ಬಂದಿಲ್ಲ, ಐದಾರು ದಿವಸ ಆಯಿತು. ಹೆಂಗೆ ಬಿಟ್ಟು ಹೋಗ್ಬೇಕಂತ ಗೊತ್ತಾಗ್ಲತ್ತಿಲ್ಲ. ಎರಡು ಮೂರು ದಿವಸ ಹೋಗ್ಬೇಕು ಹೋಗ್ಬೇಕು. ಫೈವ್ ಸ್ಟಾರ್ ಹೋಟ್ಲ್ ಅದ ಇಲ್ಲೊಂದು. ಎಸ್, ನಮ್ಮ ಸಬ್ಸ್ಕ್ರೈಬರ್ ಕರ್ಕೊಂಡು ನಾ ಅಲ್ಲಿ ಹೋಗ್ಬೇಕು, ಫೈವ್ ಸ್ಟಾರ್ ಹೋಟೆಲ್ದಾಗ ತಾಡಿ ಬರ್ಬೇಕಂತ ಪ್ಲಾನ್ ಅದ ರೀ. ನೋಡಮ್ಮ ಏನಾಯ್ತು ಇವತ್ತು ಕೂಡ. ಇಳು ಅಂತಂದ್ರೆ ಹಾಸ್ಪಿಟಲ್ ಯಾರಿಗೂ ಹತ್ತಬಾರ್ದು. ಸೆಂಟರ್ ಹಿಂಗಿರುತ್ತೆ ನೋಡ್ರಿ. ಇದು ಸಕ್ಷನ್ ಮಷೀನು. ಪ್ರತಿಯೊಂದಕ್ಕೂ ದುಡ್ಡು ನೋಡ್ರಿ. ಇದು ಒಂದು ಕ್ಯಾಪಿನ ಸಲುವಾಗಿ ನಂಬಲ್ಲಿ ನೂರ ಮೂರು ರೂಪಾಯಿಗೆ ಇದ್ದಿದ್ದು ಪೌಡ್ರ್ ತರ್ಸ್ಯಾರ. ಇದು ಖಾಲಿ ಇದು ಇಷ್ಟರ ಸಲುವಾಗಿ. ಇವು ಗ್ಲೌಸ್ ಅವ ನೋಡ್ರಿ. ಇದು ಎರಡು ಸಾವಿರ ರೂಪಾಯಿ ಒಂದು ಪಾಕೆಟ್ ಅಂದ್ರೆ ವೇಸ್ಟ್ ಮಾಡ್ತಾರೆ. ಅವ್ರು ಟ್ರೈನಿಂಗ್ ಕೊಡ್ತಾರೆ ಆ್ಯಕ್ಚುಲಿ ಹಾಸ್ಪಿಟಲ್ ಹಿಂಗೆ ಮಾಡ್ಬೇಕು ನೋಡಿ ನೀವು ಅಂತ. ನಮ್ಮ ಸಬ್ಸ್ಕ್ರೈಬರ್ ಕರ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ ಕೋಹಿನೂರ್ ಹೋಟೆಲ್ಗೆ ಹೋಗ್ಬೇಕಂತಿಲ್ರಿ. ಬೆಳಗ್ಗೆಯಿಂದ ಕಾಯ್ದು ಈಗ ಹೋಗ್ಬೇಕಂದ್ರೆ ನಾವು phone switch off. Interesting story ಏನಪ್ಪ ಅಂತಂದ್ರೆ, ಚುಡುವ ತಿಲತ್ತಿನ ಇವು ನಮ್ಮ ಅಕ್ಕೋರು ಮಾಡ್ಕೊತೀವಿ ಅಲ್ಕ ಹಿಂಗೆ ತಿಲತ್ತೀರಿಗ. ನಾವು ಗಪ್ಪ ನೋಡ್ಬೇಕಾ. ಇವು ಬಟ್ಟೆ ಹಾಕೊಂಡು ಹೋಗ್ಲತ್ತೀವಿ. ನಮ್ಮದು ಯೂಟ್ಯೂಬ್ ಚಾನಲ್ ನಮ್ಮದು.
मनी अब तो मेरा देखना ना, मैं मंगाऊंगी, बता रही हूँ, कुछ भी नीड होगा तो।
ನೈ ನೈ ಮತ್ ಮಂಗ ಅವನ.
सच में।
ನೈ ನೈ, ನಮ್ಮದು ಫೈವ್ ಸ್ಟಾರ್ ಹೋಟ್ಲ್ ಹೋಗ್ಲತ್ತೀವ ಅಂತ ಹೇಳಿದ್ರಿ ಸಿಸ್ಟರ್. ಅವರೆಲ್ಲ ತರ ನೀವು ಭಾಳ ರಿಚ್ ಇದ್ರಿ ನೀವು, ಮತ್ತೆ ಯಾಕೆ ಭಾಳ ಜಿಮ್ ಮಾಡ್ತೀರಿ ಮೆಡಿಸಿನ್ಸ್ ತರ್ಸ್ಲಕ್ಕ ಹಂಗ ಹಿಂಗ ಅಂತ ಹೇಳ್ತಾರೆ ಅವರು. ಸೊ ಮೆಡಿಸಿನ್ಸ್ ಸಲುವಾಗಿ ನಮ್ಮ ಆಕಿನ ಮುಂದೆ ಹೇಳಲ್ರಿ ನಾ ಗರೀಬ್ ಇದ್ದೆ ಅಂತ. ಸುಮ್ಮನೆ ಅಷ್ಟು ಹೇಳ್ಕೋಬೇಕಷ್ಟೇ ರಿಚ್ ಇದ್ದೆ ಅಂತ. ಶರ್ಟು ಪ್ಯಾಂಟು ಸೊ ಹೊರಗೆ ಹಾಕೊಳಕ್ಕೆ ಜಾಗ ಇಲ್ಲ, ಯಾಕಂದ್ರೆ ಅಲ್ಲಿ ಸಿಸ್ಟರ್ ಅಲ್ರಿ, ಅದ್ರ ಸಂಬಂಧ ಇಲ್ಲೇ ಒಳಗೆ ಚೇಂಜ್ ಮಾಡ್ತೀವಿ. ಇದಕ್ಕೆ ನೋಡ್ಲಕ್ಕೆ ಹೋಗ್ಬೇಡ್ರಿ. ಇದು ನೋಡ್ರಿ, ಪೀಟರ್ ಇಂಗ್ಲೆಂಡ್ ಪೀಟರ್ ಇಂಗ್ಲೆಂಡ್ದು ಅದ ರೀ. ಇಂಥವೆಲ್ಲ ಹಾಕೋಬೇಕಂತ ನಂಗೆ ಭಾಳ ಇಷ್ಟ. ಬ್ರ್ಯಾಂಡೆಡು ನಮ್ಮ ಮಾಮ ಕೊಟ್ಟನ್ರಿ ನನಗೆ.
ಉಂಡೆ ಹಾಕು ಚಲೋ ಹಾಕ ಹುಡುಗಿ. ಹಾಂ, ಹೋಲಿ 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 ಹೋಲಿ. ಹ್ಮ್ thank you my dear love. ಯಾವಾಗ ಹುಲಿ ಥರ ಛಪ್ರಿ ಪ್ಲೇಯರ್ ಬಿಡಿದ್ರಿ, ಛಪ್ರಿ ಪ್ಲೇಯರ್. ಡ್ರೆಸ್ ವೆಲ್ ಅಂದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಮನಸ್ಸ ಮೇಲೆ ಒಂದು ಕೆ ಜಿ ಕಲ್ಲನ್ನ ಇಟ್ಕೊಂಡು ಹಿಂಗೆ ಹೊರಗೆ ಹೋಗ್ಲತ್ತೀನಿ ರೀ. ಸೊ ಹೊರಗೆ ಹೋಗಿ ಊಟನೂ ಮಾಡೋದ ಹಿಂಗೆ, ಯಾಕಂದ್ರೆ ಮಧ್ಯಾಹ್ನ ಅಷ್ಟೇ ಮಾಡೀನಿ ರೀ, ಬೆಳಿಗ್ಗೆ ಟಿಫಿನ್ ಮಾಡಿಲ್ಲ. ಎಲ್ಲ ಫ್ಲೋರಿಗೆ ಇಟ್ಕೊಂಡು ಹೋಗ್ತಾರೆ ಇವು ಕ್ಯಾಂಟೀನ್ದವ್ರು ಹರ ಇವರು.
It's good.
Reels చేస్తారా మీరు?
చేయము నిజం.
ఐడి ఏముంది రీల్స్?
ఏ చేయమన్నా.
పండు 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 ಬಾಯ್. ಇದು ಯಾವ್ದೋ ಮನಮ್ ಚಾಕ್ಲೇಟ್ ಹೌಸ್ ಅಂತದ ರೀ. ನಾ ಆಕ್ಚುಲಿ ಮೊದಲು ನೋಡಿದಾಗ ಇದು ಯಾವ ಶಾಪಿಂಗ್ ಮಾಲ್ ಅದ ಅಂತ ತಿಳ್ಕೊಂಡಿದ್ದೆ, ಬಟ್ ಚಾಕ್ಲೇಟ್ ದುಕಾನ್ ಅದ ಇದು. ಸೊ ಒಳಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ, ನೋಡೋಣ ಹೆಂಗಿರ್ತದೆ. ನಾನು ಹೋಗಿಲ್ರಿ, ಫಸ್ಟ್ ಟೈಮ್ ನೋಡ್ದೆ. ಸುಮ್ಮನೆ ನಿಮ್ಗೆ ಯಾರೋ ಹೊಸ ತೋರ್ಸಮಿ, ಹಂಗೆ ಒಂದು ಚಾಕ್ಲೇಟು ತೊಗೊಂಬಮ್ಮಿ ಅಂತ. ನಡ್ರಿ, ಆ್ಯಕ್ಚುಲಿ ಒಳಗೆ ಬ್ಲಾಗ್ ಮಾಡೋದು ಅಲ್ಲ ಅದ. ಮತ್ನೂ ಬಂದ ಅಬ್ಬಾ, ಚಾಕ್ಲೇಟ್ ಗಲೀಜ್ ಸ್ಮೆಲ್ ನೋಡಿದ್ರಿ, ಗಲೀಜ್ ಅದ್ರಿ ಹಾಕ್ರಿ ಸ್ಮೆಲ್ಲು. ಚಾಕ್ಲೇಟ್ಸ್ ನೋಡ್ರಿ ಕೇಳಲ್ಲ. Sir hi sir. Sir chocolates ಅವರಿ ಎಲ್ಲ ಅವು ಕೋತಿ ಕುಂಡ್ಯಾಗಿಂದು ಅಲ್ಲಿ ಕುಂಡ್ಯಾಗಿಂದು ಉಚ್ಕೊಂಡು ಬಿದ್ದಪ್ಲೆ ಅವರಿ ಇವೆಲ್ಲ ಚಾಕ್ಲೇಟ್ ಸಿಕ್ಕ ಪಫ್ ಅದ ಇದು. You can try this, you can try this, you can try this. ನೋಡಿ ಯಾವ್ದ್ರ ಒಂದು ಟ್ರೈ ಮಾಡಮ್ರಿ. ಹಾಂ ಸರ್, ಕ್ಯಾಸಲ್ ಹೌಸ್ ಇಲ್ಲಿ ನೋಡ್ರಿ, ಇದು ಹೆಂಗ ನೋಡ್ರಿ ಚಾಕ್ಲೇಟ್ ಒಳಗಿಂದು ನಳದಾಗಿಂದು ಚಾಕ್ಲೇಟ್ ನೀರು ಬಂದಂಗೆ ನೋಡ್ರಿ ಚಾಕ್ಲೇಟ್ ಇದು. ಸೊ ಇಲ್ಲೊಂದು ಸ್ಪೆಷಲ್ ಆಗಿ ತೋರಿಸ್ತೀನಿ ನಿಮಗೆ. ಅಣ್ಣರ್ ಫೋನ್ ಪೇ ಭಯ, ಫೋನ್ ಪೇ. ಈಗ ಇಲ್ಲೊಂದು ನೋಡಿ ಚಾಕ್ಲೇಟ್ ಇದೆ ಇದು. ಹಿಂಗೆ ಜೋಗ್ ಫಾಲ್ಸ್ ಬಂದಂಗೆ ನೋಡಿದ್ರಿ ಚಾಕ್ಲೇಟ್. ಈ ಚಾಕ್ಲೇಟ್ ಏನ ಹಾಳಾಯ್ತದ ಬಿಡ್ತೋ ಗೊತ್ತಿಲ್ರಿ ನಮಗೆ. ಭೈ ಚಾಕ್ಲೇಟ್ ಕहाँ जाता है?
वो चॉकलेट नहीं है सर, वो ऑयल है।
ऑयल है। <laughs> ओके ओके, आपके पास ये है क्या चॉकलेट? ये कहाँ जाते हैं?
ये forty five percent milk chocolate है और सिक्सटी परसेंट डार्क चॉकलेट है।
डार्क चॉकलेट कहाँ जाएगा ये?
हाँ, वो हाँ, अंदर मशीन से वो कंपाउंडिंग होता रहता है।
अंदर मशीन है क्या? ಓಕೆ. ಅದು ಎಳಿಗೆ ಹೋಗೋಳಂತ್ರಿ, ಹೋಗಲ್ಲ ಸಿಂಕಿಲ್ ಕೆಳಗ, ಬಟ್ ಒಳಗೆ ಮಷಿನ್ಸ್ ಅದ, ಒಳಗೆ ಎಲ್ಲ ರೊಟೇಟ್ ಆಗ್ತದ ಒಳಗೆ. ಹೆಂಗ ನೋಡ್ರಿ ಚಾಕ್ಲೇಟ್ ಮಾಡ್ರಿ ಬೆಳ್ಳಗ್ ಯಾಕೆ ಬೆಳ್ಳಗಿರ್ತಾವ ಗೊತ್ತರಿ, ಲೈಟಿಂಗ್ ಸಲುವಾಗಿ. ಹಂಗೆ ಎ ಸಿ ಇರ್ತಲ್ರಿ, ಎಲ್ಲ ಮುಖ ಬೆಳ್ಳಗಾಯ್ತು, ಅದು ಬೆಳ್ಳಗಾಯ್ತು, ಬೆಳ್ಳಗೈತ್ರಿ ಅವು. ತಗೋಬೇಕಲ್ಲದೇನ್ರಿ, ಸುಮ್ಮನೆ ನಿಮಗೆ ತೋರ್ಸೋ ಸಲುವಾಗಿ ಇದು. ಇದ್ರ ಹೆಸರು ಬಟರ್ ಕ್ರೊಯ್ಸೆಂಟ್ ಅಂತ, ಸಿನಮನ್ ರೋಲ್, ಕೋಕಾ ಆಲ್ಮಂಡ್ ಬಬ್ಕಾ ಅಂತ. ಚಾಕ್ಲೇಟ್ ಚಾಕ್ಲೇಟ್ ಮಾರೋರು ಬಿ ಹೆಂಗಾರ ಅಂದ್ರೆ ಸೂಟು ಬೂಟು ಹಾಕೊಂಡು ನಾವು ಇಲ್ಲಿ ಏನದಂದ್ರ ಇಲ್ಲೇನು ಚಾಕ್ಲೇಟ್ ಮಾಡೋರ್ಗೆ ಒಂಥರ ಫುಲ್ ಫ್ಯಾನ್ಸಿಯರ್ ರೀ. ಫ್ಲೇಕ್ಸ್ ಕ್ಯಾಶ್ಯೂ ಚಾಕ್ಲೇಟ್ ಬಾಕ್ಸ್ ಒಳಗೆ ಏನಾರ ಒಂದು ತೊಗೊಂಬಂಬ್ರಿ, ಹಂಗೆ ತಿನ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ ರೀ ನಾ. ಸೊ ಬಟರ್ ಕ್ರೋಸೆಂಟ್ ಆರ್ಡರ್ ಮಾಡೀನಿ ರೀ ಇದು. ಸೊ ಟ್ರೈ ಮಾಡಮ್ ಇದು.
So this is pre bill और now final bill उधर है।
ಫೈನಲ್ ಬಿಲ್ ಬಿಲ್ ಎರಡು ಸಲ ಮಾಡ್ಬೇಕಂತ್ರಿ ನಾವು. ಫಸ್ಟ್ ಬಿಲ್ ಇಲ್ಲು, ನೆಕ್ಸ್ಟ್ ಬಿಲ್ ನೆಕ್ಸ್ಟ್ ಬಿಲ್ ಅಲ್ಲೊಂದು ಸಲ first bill. So final bill ಕೊಡೀನಿ ನಾ ಅಲ್ಲಿ. ಆ್ಯಕ್ಚುಲಿ ಆ ತೊಗೊಳತ್ತಾರ ಆರ್ಡರ್ ತೊಗೊಂಡ್ರ ಅವ್ರು ಚಾಕ್ಲೇಟ್ ಮಾರೋರ್ನು ಹೆಂಗಾರ ಅಂದ್ರೆ ಒಂದು ಇಂಗ್ಲೀಷ್ನಾಗ ಮಾತಾಡ್ತಾರ ಅವ್ರು. You you eat here or take away sir ಅಂತ. ಅವನು ನಾ ಶಾಕ್ ಆದ. आप देखते हैं यूट्यूब
नहीं।
पर मैं कन्नड़ा में बनाएगा. ಇವ್ರು ನೋಡ್ತಾರಂದ್ರಿ, ಬಟ್ ಹಿಂದಿ ಮಾಡಲ್ಲ, ನಾನು ಕನ್ನಡ ಮಾಡ್ತೀನಿ.
One and half year.
ಒಂದೂವರೆ ವರ್ಷದಿಂದ ಕೆಲಸ ಮಾಡ್ಲತ್ತ ನೋಡ್ರಿ ಇವ್ರು ಹಣಮೆ ಇಲ್ಲೇ. ಫೋನ್ ನಡ್ದೀನ್ರಿ ಇದು. ಇದಕ್ಕೇನು ವೇಟ್ ಇಲ್ರಿ ಇದಕ್ಕೆ, ಎರಡು ನೂರು ರೂಪಾಯಿ ಅಂತ ವೇಟ್ ಅಮ್ಮ ಮಾತೇ ಇಲ್ಲ. ಹಾಯ್ ಹೆಂಗಾರ ನೋಡ್ರಿ, ಹಲೋ ಒಂಬತ್ತು ನಾ ಒಟ್ಟು ಅವ್ರು ನೋಡೋದು ಗುರ್ಕಾಸ್ ನೋಡ್ಲತ್ತಾರ. ಕೆಳಗೆ ಪ್ಲೇಸ್ ಅದ ಈಗ ಕೆಳಗೆ ಕುಂತಾರ ನೋಡ್ರಿ. ಸೊ ಅಲ್ಲಿ ಹೋಗಿ ಕೂಡ್ಬೇಕಂತಂದ್ರೆ ಇವರು ಕೇಳ್ದ ಅಲ್ಲಿ ಹೋಗಿ ಕೂಡ್ತೀನಿ ರೀ ನಾ ಅಂದ್ರೆ ಇವರು ವಾಕ್ ವಾಕಿ ಟಾಕಿ ಯೂಸ್ ಮಾಡಿ ಹೇಳತ್ತಾರ. ಕೆಳಗೆ ಸೀಟ್ ಅದೆಲ್ಲ ಕೇಳಕ್ಕೆ ಹೇಳತ್ತಾರ ಅವ್ರು ಕೆಳಗೆ. ಅಲ್ಲ ಹೋದಾಗ ನೋಡೋದೇ ನೋಡತ್ತಾರ್ರಿ ಅವ್ರು. ಅವಾಗಿನ ಕೋಪ ಆಗ್ಯಾರ, ಲೇಡಿ ಕೋಪ. ಹೇಳ್ಬೇಕಂದ್ರೆ ಸ್ವಲ್ಪ ಅಂಜಿಕೆ ಆಗತ್ತೆ ರೀ. ಇಂಗ್ಲೀಷ್ದಾಗ ಮಾತಾಡ್ಬೇಕಾ, ಏನಾರು ಮಾತಾಡ್ಬೇಕಾ, ನಮ್ಗೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಇಂಥ ಎನ್ವಿರಾನ್ಮೆಂಟ್ದಾಗ ಬೆಳೆದವ್ರು ಇರಲ್ರಿ ನಾವು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮಗೆ ಗೊತ್ತಿದ್ದ ವಿಷಯನೇ. ಹಾಕ್ಯಾರಿ ಯಾಕೋ ಇವ್ರದ್ದು ಹಾಕ್ಯಾರ್ರಿ ಮನಮ್ ಮತ್ತೆ ಇವ್ರದ್ದು ಹಾಕಿ ಸಿಟ್ ರಿಚ್ ಇದ್ದರಿಗೆ ಕೂಡ್ಸರಿಗೆ ಒಳಗಿಲ್ಲಿ. ವಾಶ್ರೂಮಿಗೆ ಬಂದಿನ್ರಿ, ಯಾಕಂದ್ರೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿ ನನಗೆ. ಇದು ಒಂದು ಬಂದು ಬುಕ್ಕಿ ನೀರು ಕುಡ್ದು ಹೋಗಮ್ಮಿ ಅಂತ ಅಂದಿದ್ದ. ಬಟ್ ಇವ್ರು ಬಿಡ್ಲಕ್ ಕೊಡಲ್ರಿ. ಇವ್ರು ಏನ್ ಮಾಡ್ತಾರ ಅಂದ್ರೆ ತಂದು ಕೊಡ್ತಾರೆ ಅದು ಬುಕ್ ದೊಡ್ಡ ಸಿಲೆಬಸ್ ತಂದು ಕೊಡ್ತಾರೆ, ಇವ್ರು ಯಾವ್ದಾರು ಆರ್ಡರ್ ಮಾಡ್ರಿ ಅಂತಾರೆ. ಸೊ ನಿಮ್ಗೆ ರೇಟ್ ನೋಡ್ರಿ ಇದ್ರದೀಗ. ನಾವೆಲ್ಲ ಟ್ರೈ ಮಾಡಿಲ್ರಿ ಆ್ಯಕ್ಚುಲಿ, ಹೊಸ ಹೊಸ ಹೆಸರವ ಟ್ರೈ ಮಾಡಮಿ. ಫಸ್ಟ್ ಇದು ಟ್ರೈ ಮಾಡಮ್ರಿ. ಸೊ ಅದಾಗಿ ಬಟರ್ ಕ್ರಾಸಿಸ್ಟು ಅಲ್ಲಿ ಟೂ ಹಂಡ್ರೆಡ್ ತೊಗೊಂಡ್ರ, ಬಟ್ ಇಲ್ಲಿ ಒನ್ ನೈಂಟಿ ನೋಡ್ರಿ ಇದು. ನಾ ಇಲ್ಲೇ ತೊಗೊಂಡ್ರೆ ನಂಗೆ ಇಲ್ಲೇ ಒಂದು ಹತ್ತು ರೂಪಾಯಿ ಉಳಿತೀವಲ್ರಿ. ಎರಡು ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ಕ ಸರಿಯಾಗದ್ರಿ ಇದು. ಇದು ಒಳಗೆ ಏನು ಬಿಲ್ರಿ ಈಗ ಒಳಗೆ ಏನದ ನೋಡ್ರಿ ಈಗ, ಬರೀ ಕ್ರಂಚ್ ಅದ ಮ್ಯಾಲ. ಸೊ ಒಳಗೆ ಏನದ ಖಾಲಿ ಹಿಟ್ಟು ಅದ ರೀ. ಸೊ ಒಳಗೆ ಯಾವುದೇ ರೀತಿ ಒಳಗೆ ಆ್ಯಡ್ ಮಾಡಿಲ್ರಿ, ಲೈಕ್ ಚಾಕ್ಲೇಟ್ ಆಗಲಿ, ಎಗ್ ಆಗಲಿ, ಪನೀರ್ ಆಗಲಿ. ಸೊ ನಾವು ಜಾಸ್ತಿ ಕೇಳಿದ್ರೆ ನಮ್ಗೆ ವ್ಯಾಲ್ಯೂ ಕಮ್ಮಿ ಐತೆ ಅಂತ ತಿಳ್ಕೊಂಡು ಕೇಳಿಲ್ರಿ ಅಲ್ಲಿ ಏನ್ ಬಿ ಇಲ್ಲ. ಅದು ನೋಡ್ರಿ ಎಲ್ಲ ಒಬ್ಬರೊಬ್ಬರಿಗೆ ನೋಡ್ರಿ ಒಂದೊಂದು ಥರ ಫೀಲ್ ಆಗ್ಲತ್ತ ನಾನು. ಸೊ ಇವ್ರ ಥರ ನಾನು ಸೂಟ್ ಆಗಬೇಕಾಗಿತ್ತು ಅಂತ ಅನ್ಸ್ಲತ್ತದ, ಬಟ್ it's okay. ಎಲ್ಲ ಗ್ರೇಟ್ ಎಕ್ಸ್ಪೀರಿಯನ್ಸ್ ರೀ. ಬಟ್ ನನ್ನ ಜೋಡಿ ಜೋಡಿ ಯಾರಿಲ್ಲ. ನೆಕ್ಸ್ಟ್ ಟೈಮ್ ಜೋಡಿ ಜೊತೆ ಬರಾಮಿ. ನಾವಿಲ್ಲಿ ಪಾಸ್ಪೋರ್ಟ್ ಇಲ್ಲ ಬಂದೇವ್ರಿ, ಅಲ್ಲಿ ಮುಗಿಸ್ಕೊಂಡು ಪಾಸ್ಪೋರ್ಟ್ ದೇವಮಿ ದೇವಮಿ ಎಗ್ ರೈಸಾ ಭಯ್ಯ? ಎಗ್ ರೈಸ್ ಇದೆ, egg rice, egg rice, egg fried rice. ಹಾಂ, ಅಲ್ಲಿ ಎರಡು ನೂರು ರೂಪಾಯಿ ಕೊಟ್ಟು ತಿಂದೆವು. ಇಲ್ಲಿ ಏನದಂದ್ರೆ ನಮ್ಮ ಅವಕಾಶ ಇಲ್ಲದ, ಬಟ್ ಈ ಅವಕಾಶ ಚೇಂಜ್ ಮಾಡ್ಬೇಕು ನಾವು. ಸೊ ಇದೇ ಅವಕಾಶನಾಗ ಇಲ್ಲೇ ಇರೋದಿಲ್ಲ ಮಗ. ಸೊ ಇವತ್ತು ಇವತ್ತಲ್ರಿ ಭಾಳ ಒಂದು ಬಂದಾಗಿ ನಡೆದು ಇದೇ ಹೊಟ್ಟೆ ತುಂಬಿಸ್ಲಾರ ನಮ್ದು. ಯಾಕಂದ್ರೆ ಇಲ್ಲಿ ಬಂಜಾರ ಹಿಲ್ಸ್ದಾಗ ಇಲ್ಲಿ ಎಲ್ಲೂ ನಿಮಗೆ ಹೋಟೆಲ್ ಒಟ್ಟು ಸಿಗಲ್ಲ ರೀ. ಸಿಕ್ಕ ರೆಸ್ಟೋರೆಂಟ್, ದೊಡ್ಡ ದೊಡ್ಡ ರೆಸ್ಟೋರೆಂಟ್, ಫೈವ್ ಸ್ಟಾರ್ ಹೋಟೆಲ್ಗಳು ಇದ್ದಾವೆ. ನಮಗೆ ಇದು ಸಿಕ್ಕ ಸಂಬಂಧ ಇಲ್ಲೇ ತಿಂದು ಇಲ್ಲೇ ಹೊಟ್ಟೆ ತಿಂದು ಚಲೋ ಡೈಲಿ ನಾವು. ಏನೋ ಹೊಟ್ಟೆ ಬಿತ್ತು, ಊಟ ಮಾಡ್ದೆ. ಸೊ ಇವಾಗ ನಮ್ಮ ಮಮ್ಮಿಗೆ ಬಿಟ್ಟು ಬಂದಿನಲ್ರಿ, ನನ್ನ ಮನಸ್ಸೆಲ್ಲ ಅಲ್ಲೇ ಅದ. ನಮ್ಮ ಮಮ್ಮಿಗೆ ಬಿಟ್ಟು ಬಂದಿನಿ, ನಮ್ಮ ಮಮ್ಮಿಲಿ ಯಾರಿಲ್ಲ ಹೋಗ್ಬೇಕು ಅಂತ. ವಿಡಿಯೋ ಮಾಡಕ್ಕೆ ಮನ್ಸಿಲ್ರಿ, ಬಟ್ ಮಾಡ್ಬೇಕಲ್ಲ, ಒಂದು ಏನೋ ಒಂದು ಮಾತಾಡ್ಬೇಕಲ್ಲ ಡೈಲಿ. ಮನ್ಸಿಗೆ ಇಷ್ಟ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟೇವು ಅಂದ್ರೆ ಲೈಫ್ನಾಗ ಏನು ಮಾಡೋದಾಗಲ್ರಿ. ಬಂದು ನೋಡ್ರಿ ಇವಾಗ ಜಸ್ಟ್ ಬಂದೆ. ಡೈಲಿ ಬ್ಲಾಗ್ಸ್ ಮಾಡ್ಬೇಕಂತ ಪ್ಲ್ಯಾನ್ ಅದ, ಮಾಡ್ತೀನಿ. ಬರೋದು ನಮ್ಮ ಮಮ್ಮಿ ಮಲ್ಕೊಂಡಾಳ, ಭಾಳ ಖುಷಿ ಆಯ್ತು ನನಗಪ್ಪ. ಇಲ್ಲಿ ಬರೋದು ಒಂಥರ ಏನೋ ರಿಲೀಫ್ ಅಂತ ನಿಮ್ಗೆ ಆಗತ್ತಿಲ್ರಿ ಹಂಗೆ?